ಅವ್ರು ಹೇಳ್ಕೊಂಡಂತ ರೀತಿ ಇದೆಯಲ್ಲ ಅದು ಎಂತವರಿಗೂ ಹೃದಯ ಅಂತ ಹೇಳಿದ್ರೆ ಮನಸ್ಸು ಅಂತಿದ್ರೆ ಅವ್ರ ಮನಸ್ಸು ಕರಗಲೇಬೇಕು ಯಾರಿಗಾದ್ರೂ ಕಡಲ ಇವತ್ತು ನಾನು ಯೋಚನೆ ಮಾಡ್ತಾ ಇದ್ದಿದ್ದೆ ಆಶಾ ಅವ್ರು ಹೇಳಿದ್ರು ನನ್ನ ಮಗಳದಾದಾಗ ಈ ತರದ ಯಾವುದೇ ಬೆಂಬಲ ನಮಗ್ ಸಿಕ್ಕಿಲ್ಲ ಅಂತ ಒಂದು ಅದು ಸುದ್ದಿಯೂ ಆಗ್ಲಿಲ್ಲ ಅಂತ ಅನ್ಸುತ್ತೆ ಮತ್ತು ನಾನು ಅನ್ಕಂತೇನೆ ಇಪ್ಪತ್ತೇಳನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮಗಳ ಸಾವಾಯಿತು ಅಂತ ಅನ್ಕಂತೇಳಿ ಇದು ಸರಿಯಾಗಿ ಡೇಟ್ ಅಲ್ಲ ಇಪ್ಪತ್ತೇಳು ಜುಲೈ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗ ರಾಜಕಾರಣದ ಕಾಲದೇ ಇರ್ಬೋದು ಮೇ ಹದಿಮೂರು ಚುನಾವಣೆ ಬಂದಿತ್ತು ಹೊಸ ಸರ್ಕಾರ ಆಗಿತ್ತು ಬಂದಿತ್ತು ನಾನು ಹೊಂದಿದ್ದೆ ಗೆದ್ದವರು ಗೆದ್ದಿದ್ರು ಜುಲೈ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಸಾವಾಗಿದ್ದರಿಂದ ರಾಜಕಾರಣದ ಈ ಇದರೊಳಗಡೆನೂ ಆ ಸುದ್ದಿ ಕೆಳಗೆ ಹೋಗಿರಬಹುದು ಅಂತ ಅನ್ಸಂಕಲ್ಲ ಮತ್ತು ಮೊದಲನೇ ಸಾವಾಗಿರೋದ್ರಿಂದ ಇಷ್ಟೊಂದು ತೀವ್ರತೆ ಬರ್ದೇ ಇರ್ಬೋದು ಯಾಕೆ ಹಿಂಗಾಯ್ತು ಹೀಗಾಯ್ತು ಅಂತ ಹೇಳಿ ಮೊದಲನೇ ಸಾವಿನ ದಿವಸ ಸಿಕ್ಕು ಅನಿವಾರ್ಯ ಅವರು ಮನೆಗೆ ಬಂದು ಹಿಂಗೆ ಕೇಳಿದಾಗ ಪಾಪ ಅವಿದ್ಯಾವಂತರಿದ್ದಾರೆ ಕೂಲಿ ಮಾಡೋರಿದ್ದಾರೆ ಕಡೆಯಿಂದ ಅದನ್ನ ಕಲ್ಸ್ಕೊಂಡು ಹೋಗ್ತಾರೆ ನನಗೆ ಎಲ್ಲಿ ತನಕ ಇದೆ ಈ ಆಳುವ ಶಾಸಕರ ಮತ್ತು ಅವರ ಬ್ರೈನಿನ ಮಾನಸಿಕ ಸ್ಥಿತಿ ಅಂತಂದ್ರೆ ಇವತ್ತೊಬ್ಬ ಮಹಾಭಾವ ನಿನ್ನೆನೋ ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಿ ಇದ್ರಲ್ಲಿ ಹೇಳ್ತಾರೆ ಎಫ್ ನೀವು ನೋಡೋಣ ಆಗ ರಾಜೇವರು ಶಾಸಕರಾಗಿರ್ಲಿಲ್ಲ ಇವರ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ರು ಅಂತ ನಿಮ್ಮೆಲ್ಲ ಗೊತ್ತಿರಲಿ ಎರಡ್ ಸಾವಿರದ ಇಪ್ಪತ್ತ ಮೂರರ ಇಪ್ಪತ್ತೇಳರ ಜುಲೈನಲ್ಲಿ ನಾನು ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೆ ಅಂತ ಹೇಳಂದ್ರೆ ನೀವು ಮಜಾ ಮಾಡಲಿಕ್ಕಷ್ಟೇ ಶಾಸಕರಾಗಿದ್ದೀರಿ ಮತ್ತು ನೀವು ಈ ಸರ್ಕಾರ ನಡೆಸ್ತಾ ಕ್ಷೇತ್ರದ ಜನರಿಗೆ ನ್ಯಾಯ ಕೊಡಲಿಕ್ಕಾಗಿ ಅಲ್ಲ ಅದಿದ್ದರೆ ನೀವು ಈ ದಾರಿ ತಪ್ಪಿಸುವ ಹೇಳಿಕೆಗಳನ್ನು ಕೈಬಿಡಿ ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೋ ಇದು ಅದಕ್ಕೆ ಇನ್ನೂ ನೀವೇ ಅಲ್ಲ ಶಾಸಕರು ಅವ್ರೂ ನಿಮೆ ಅಲ್ಲ ನಾನು ಮೂರು ಬಾರಿ ಶಾಸಕರಾಗಿ ನೋಡಿದ್ದೇನೆ ಯಾವುದೇ ಶಾಲೆಗಳಿಗೆ ಕೆಡಿಪಿಗೆ ಎಲ್ಲವಕ್ಕೆ ಆಸ್ಪತ್ರೆಯಿಂದ ಹಿಡಿದು ಯಾರು ಅಧ್ಯಕ್ಷರಿದ್ದಾರೆ ಶಾಸಕರು ನೀವು ಅಧ್ಯಕ್ಷರಿದ್ದೀರಿ ವ್ಯಕ್ತಿ ಅಲ್ಲ ಶಾಸಕಾಧ್ಯಕ್ಷ ಇದರ ಸ್ಪಷ್ಟತೆ ಇರಲಿ ನೀವು ಇವತ್ತು ಶಮಿತಾ ಅವರ ಆತ್ಮಹತ್ಯೆ ಅಂತ ನೀವು ಬಿಂಬಿಸಲಿಕ್ಕೆ ಹೊರಟಿದ್ದೀರಿ ಯಾಕಾಗಿ ಇಂಥ ಹೋರಾಟ ನೀವು ಶಾಸಕರಾಗಿ ನಿಂತು ಏನ್ ಹೇಳಬೇಕಾಗಿತ್ತು ಮೊದಲನೇ ದಿನ ಸುಧಾಕರ್ ಶೇಖರ್ ಬಂದು ಜಸ್ಟ್ ಹೋದರು ಅಂತ ಹೇಳಿದ್ರು ನಾನು ಪ್ರಮುಖಸ್ವಾಮಿ ದಿನೇಶ್ ಅಂದ್ರ ಒಟ್ಟಿಗೆ ಹೋದ್ವಿ ನಾವು ನೋಡೋದ್ರೊಟ್ಟಿಗೆ ಯಾರಿಗೆ ತನ್ನನ್ನು ನೋಡಿದ್ರೂ ಆ ಹೆಣ್ಣು ಮಗಳು ವೇಲಿನಲ್ಲಿ ಹಾಕೊಂಡಿದ್ದಾರೆ ಇಲ್ಲಿ ಪೊಲೀಸರು ಚೆನ್ನಾಗಿ ರೆಕಾರ್ಡ್ ಮಾಡ್ಕ ನಿಮ್ಗೆ ತಲೆ ಹೋಗ್ತಾ ಇದ್ರು ನಾನು ಹೇಳಿದ ಅಂತ ಯೋಚನೆ ಮಾಡ್ತೀವಿ ನಿನ್ನ ಮೊಬೈಲ್ ಸರಿ ಮಾಡ್ಕ ಮತ್ತೆ ಆಗಿದೆ ಹೋಗಿ ಯಾಕಂದ್ರೆ ಬಜೆಟ್ ಬಕೆಟ್ ಅದೇ ಅದೇ ಆಂಗ್ಲರ್ ಯಾಕಂದ್ರೆ ಅಲ್ಲಿ ಸೆಟ್ ಆಗಿಬಿಟ್ಟಿದೀರಿ ನೀವು ಮಕ್ಕಳು ನೇತರಿಗೆ ನಿಮಗೆ ಪಕ್ಕದ ಬಾತ್ರೂಮ್ ಹೋಗಿದ್ವಿ ನಿಮಗೆ ಆಗಿಲ್ಲ ಯಾಕಂದ್ರೆ ಅದೇ ಅಲ್ಲೇ ನೇತಾಕರಲ್ಲ ನಾವು ಸುಖ ಕಾಗಲ್ಲ ಅಂತ ವಾಸ್ತು ನಾನಿತ್ತು ಆ ಬಜೆಟ್ ಒಂದು ಮೇಲ್ ಬೇಲ್ ಕಟ್ಟಿ ಕೆಳಗ್ರೆ ಆ ಬಕೆಟ್ ಬೈತಿನ ನೋಡಿದ ಸ್ವಲ್ಪ ದೂರ ನೋಡಲ್ಲ ಆ ಬಕೆಟ್ ಇದ್ದಲ್ಲೇ ಇದೆ ನೀವು ಹಿಂಗಾರೆ ಕಾಲು ಕೂಡಿ ನೆನಪು ಬಂದ್ ಕಾಲು ಕಾಲ್ ನೆನಪು ಇದೆ ಅಂತ ಹಿಂಗೆ ಕೇಳಿದೆ ನಾನು ಪಟ್ಟ ಹಿಂದುಗಡೆ ಇತ್ತ ಉಬ್ರು ಹೇಳಿದ್ರು ಪಾಪ ಅವ್ರು ಮಾಡ್ತಾರೆ ಸರ್ಕಾರ ಕ್ರಮ ಕೈಗೊಂಡಿದ್ದಾರೆ ಸರ್ ಅದು ಬೇಲಲ್ಲ ಸರ್ ಅದಕ್ಕೆ ಉದ್ದಾಗಿದೆ ಅಂತ ಬೇರು ಉದ್ದಾಗುತ್ತಂತ ಹಂಗಾಗಿ ಕಾಲು ನೆನಪು ಬರುತ್ತಂತೆ ಯಾವ ಮಾನಸಿಕ ಸ್ಥಿತಿಯಲ್ಲಿ ಮಾತಾಡ್ತಾ ಇದ್ದೀರಿ ನೀವು ಅವ್ರಿಗೆ ಹೇಳುವಂತಹ ಮೊದಲನೇದಾಗಿ ಹೇಳಬೇಕಾಗ್ತದೆ ಯಾವಾಗ ಒಬ್ಬ ಶಾಸಕರು ಅವತ್ತೇ ಬರ್ಬೇಕಾಗಿತ್ತು ಅಂತ ನಾನು ಒತ್ತಾಯ ಹೇಳ್ತೇನೆ ಆಗ್ಲಿಲ್ಲ ಅನಿವಾರ್ಯ ಎಲ್ಲೋ ಇದ್ರು ಮಾರ್ದಿಂದ ಬರ್ಬೇಕಲ್ಲ ಅದ್ರ ಮಾರ್ದಿಂದ ಬರ್ಬೇಕಲ್ಲ ಅದ್ರ ಮಾರ್ದಿಂದ ಬರ್ಬೇಕಲ್ಲ ನೀವ್ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಪೂರ್ತಿ ಪ್ರಶ್ನೆಗಳು ಶುರುವಾಗ ಸಂದೇಶ ಅವ್ರ ಮನೆ ವೈದ್ಯ ದಿನ ಒಂದು ಕಾರ್ ಬಂದು ಟ್ರಯಲ್ ನೋಡಿ ಹೋಗುತ್ತಲ್ಲ ಕಾರ್ ಬರ್ತದೋ ಇಲ್ಲ ಅಂತ ಆಮೇಲೆ ನೀವು ಅವ್ರ ಮನೆಗೆ ಹೋಗ್ತೀರಿ ಸಾವಾದ ದಿನ ಸಂದೇಶ ಮನೆಯಲ್ಲಿ ಪರಿಸ್ಥಿತಿ ಏನಿರ್ತದೆ ಯೋಚನೆ ಮಾಡಿ ನೋಡಿ ಇಲ್ಲಿಂದ ತಗೊಂಡು ಹೋದ್ರೆ ಅನುಮಾನ ಇಲ್ಲಿಂದ ಶುರುವಾಗುತ್ತೆ ಸಂದೇಶರು ಪಿ ಎಂ ಮಾಡೋದು ಹೆಂಗೆ ನನ್ನ ಮಗಳ ಭವಿಷ್ಯ ಏನು ಸಂತೋಷ ಹೆಂಗೆ ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲ ಸಂದೇಶ ಚೆಕ್ ಹಿಡ್ಕ ಚೆಕ್ ಹಿಡ್ಕ ಹಂಗತ್ತೆ ಚೆಕ್ ಗಡಿ ಬಿಡಿ ಮಾಡ್ತೀರಿ ಚೆಕ್ ತಗ ಚಕ್ ತಗ ಚಕ್ ತಗ ಅಂತ ಚೆಟ್ಟ ಹೋಗಿ ಪಿ ಎಂ ಮಾಡೋದಕ್ಕೆ ಅಪ್ಪ ಯೋಚನೆ ಮಾಡ್ತಾ ಇದ್ರೆ ಅಜ್ಜಿಗಲ್ವೇ ಚಿಂತೆ ಇರುತ್ತೆ ಮಗಳಿಗೆ ಬೇರೆ ಚಿಂತೆ ಇರುತ್ತೆ ಇವ್ರು ಹಿಡ್ಕೊಂಡು ಚೆಕ್ ತಗ ಚಕ್ ತಗ ತಗ ಅಂತ ಹೇಳಿದ್ರೆ ಅಲ್ರಿ ಸಂದೇಶದಂತ ಒಬ್ಬ ಗಟ್ಟಿ ಮನುಷ್ಯ ಪರವಾಗಿಲ್ಲ ಇಲ್ಲ ಇದ್ರೆ ಏನ್ ಯೋಚನೆ ಮಾಡೋದು ಸರ್ಕಾರ ಕೊಟ್ಟ ಮೇಲೆ ತಗೊಂಡ್ಲೇಬೇಕೇನು ಅಂತ ಯೋಚನೆ ಮಾಡಬೇಕಾದಂತ ಸನ್ನಿವೇಶ ನಿರ್ಮಾಣ ಆಗುತ್ತೋ ಇಲ್ಲ ಯಾವಾಗ ನೀವು ಪೋಸ್ಟ್ ಮಾರ್ಟಮ್ಗಿಂತ ಮುಂಚೆ ಚೆತ್ತಗ ಚೆತ್ತಗ ಅಂತ ಹೇಳ್ತೀರೋ ಅಲ್ಲಿ ಶುರುವಾಗುತ್ತೆ ಅನುಮಾನ ಮತ್ತು ಇದರ ಹಿಂದುಳಿದ ಇರೋರು ಯಾರು ಅಲ್ಲ ತೀರ್ಮಾನ ಆಗ್ಬೇಕಾಗ್ತದೆ ಪೊಲೀಸರು ಬಂದು ಕೇಳ್ತಾರೆ ಜನ ಬಂದು ಕೇಳ್ತಾರೆ ಕಳಿಸ್ತೀರಿ ಒಬ್ಬೊಬ್ರುನ್ನೇ ಅಂದ್ರೆ ಹುಡುಗರು ಮಾಡ್ತಾರೆ ಅಂತ ಇಲ್ಲಂತ ಬಾಡಿ ಮನೆ ಕಂಡ ಮೇಲೆ ಅದೇನೊಂದು ಕಾರಣ ಮಾಡೋದು ನಮ್ಗೆ ಅವತ್ತು ಇಷ್ಟು ಕೆಡ ಯಾವ ಯಾವ ಫೋನಿಗೆ ಫೋನ್ ನಮ್ಗೆ ಹೋಗಿದೆ ಅಂತ ಹೇಳಿ ನೀವೇನಾದ್ರೂ ಕವರ್ ಲೊಕೇಶನ್ ನಲ್ಲಿ ಚೆಕ್ ಮಾಡಿ ತೆಗ್ದಿದ್ದೀರಾ ತೆಗ್ದಿದ್ದೀರಾ ನೀವು ನೀವು ಅದನ್ನು ತೆಗಿದೆ ನೀವು ಈಗ ಇದ್ದಕ್ಕಿದ್ದಂಗೆ ಸಂದೇಶದ ಮನೆಗೆ ಹೋಗೋದು ಚಿಕ್ಕದ ಚಿಕ್ ತಗ ಚಿಕ್ತ ಯಾರ ಮನೆಯಿಂದ ಕೊಡೋ ದುಡ್ಡಲ್ಲ ನಮ್ಮೆಲ್ಲರ ತೆರಿಗೆ ಹಣವನ್ನು ಸಂಕಷ್ಟದಲ್ಲಿರುವಂತವ್ರು ಮನೆಗೆ ಕೊಡಬೇಕಾಗಿರುವಂತಹದ್ದು ಇದು ಭಿಕ್ಷೆ ಅಲ್ಲ ಇದು ಭಿಕ್ಷೆ ಅಲ್ಲ ಇನ್ಶೂರೆನ್ಸ್ ನೀವು ಸರ್ಕಾರದಿಂದ ಏನ್ ಕೊಡ್ತೀರಿ ನೀವೇನು ಕೊಡ್ತೀರಿ ಅದನ್ನು ಕೊಡ್ಲಿಕ್ಕೆ ಅಲ್ಲಿ ಐದು ಲಕ್ಷದ ಚೆಕ್ ಇತ್ತು ಇಲ್ಲಿಗೆ ಬರ್ಬೇಕಾದ್ರೆ ನಾಲ್ಕಾಯ್ತು ನಂದ್ರ ಮನೇನಲ್ಲಿ ಐದಿತ್ತಂತೆ ಸಂದೇಶ ಏನಿತ್ತು ಇಲ್ಲಿ ಬರ್ತದೆ ನಾಲ್ಕಾಯ್ ಯಾಕೆ ಐದಿತ್ತಿ ನಾಲ್ಕಾಗುತ್ತೆ ನೀವು ಯಾಕಾಗಿ ಬರ್ಕೊಂಡು ಹೋಗ್ತೀನಿ ಶಾಸಕರ ನೇರ ಪ್ರಶ್ನೆ ಇದೆ ನಂದು ಯಾವ ಕಾರಣದಿಂದ ಆತ್ಮಹತ್ಯೆ ಅಂತ ಬಂದ್ರಿ ನೀವು ತೀರ್ಮಾನಕ್ಕೆ ಬರೋದಕ್ಕೂ ನಿಮ್ಮ ಪಿ ಎ ನೀವು ಹಿಂದೆ ಅಮೂಲ್ಯರ ಸಾವಾದ ನಂತರ ಕಳಿಸಿದ ಪ್ರಿನ್ಸಿಪಾಲ್ ವಾಪಸ್ ಕರ್ಕೊಂಡ್ ಬರೋದಕ್ಕೂ ಅವರು ವಾಪಸ್ ಬಂದ ಅವರೇ ಇರೋದಕ್ಕೂ ಈ ಹೆಣ್ಣು ಮಕ್ಕಳು ಸಾವಾಗದಕ್ಕೂ ಏನಾರು ಅವರು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ ನಾವು ಬಾಯಿ ಬಿಡ್ಬೇಕಾಗ್ತದೆ ಮತ್ತೆ ನಮ್ಮನ್ನೇನಾದ್ರು ಟ್ರಾನ್ಸ್ಫರ್ ಮಾಡಿದ್ರೆ ಅಂತ ನೀವು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಶಾಸಕರ ಇದು ಘಟನೆಗಳ ಮೇಲೆ ಘಟನೆ ನಡೆದಿರೋದ್ರಿಂದ ಆ ಅಮ್ಮನ್ನ ಅರೆಸ್ಟ್ ಮಾಡ್ತಾರೆ ಮುಂದೆ ಒಳಗಿಟ್ಟು ಎಫ್ಐಆರ್ ಮಾಡಿ ತನಿಖೆ ಮಾಡ್ಬೇಕಿತ್ತು ನೀವು ಅವ್ರನ್ನ ಎಫ್ಐಆರ್ ಮಾಡಿದ್ರ ಪತ್ರಕಾರರು ಇಬ್ರು ಬಂದು ನಿಂತ್ಕೊಂಡು ನಿಮ್ದೇ ಆಕ್ರೋಶ ಪಾತ್ರ ಹೋಗಿ ಅಲ್ಲಿ ನಿಂತರೆ ದುರ್ಯೋಧನ ಇಲ್ಲಿ ನಿಂತರೆ ದೂಷ್ಯ ಅಂತ ಆ ಕಡೆ ನಿಂತರೆ ಶಾಸಕ ಈ ಕಡೆ ನಿಂತರೆ ಹೋರಾಟಗಾರ ಯಾವ ಕಡೆ ನಿಂತ್ಕೊಳ್ಳೋದಪ್ಪ ಈಗ ಹಾವೇರಿಯಿಂದ ಎಂಟೂವರೆಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಯಾಕೆ ರಾತ್ರಿ ಸುದ್ದಿ ಹೋಯ್ತು ಯಾವ ಹುಡುಗಿ ಏನಾದ್ರು ಫೋನ್ ಮಾಡಿ ಹೇಳಿದ್ರ ಇವೆಲ್ಲವಕ್ಕೂ ಉತ್ತರ ಒಂದೇ ಬಂದೇಶ್ ಆ ಟವರ್ ಲೊಕೇಶನ್ ಕಡಿಯಬೇಕಲ್ಲ ಅದನ್ನ ಕಡಿದ್ರೆ ಯಾರು ಯಾರಿಗೆ ಫೋನ್ ಮಾಡಿದ್ರು ಅಂತ ಹೇಳಿ ಕಮ್ಮಿಡಿದ್ರೆ ಹೇಗಾಗುತ್ತೆ ಇವರು ಹೇಳ್ತಾರೆ ಸುಣ್ಣ ಬಣ್ಣ ಹೊಡೆದ್ಬಿಟ್ಟಿದೀನಿ ನಾನು ಬಾಳ ಅಂತ ಇಲ್ಲೇ ನಿಮ್ಗೆ ಕೇಳಿ ಭಾಷಣ ಮಾಡ್ತಾರೆ ಸುಣ್ಣ ಬಣ್ಣ ಹೊದಿ ಅಂತ ಏನು ಇಲ್ಲಿಗಲ್ಲ ಇದು ಬಿಡು ಇದು ಬೌದ್ಧ ಕಾಂಗ್ರೆಸ್ ನೋಡಿದ್ರು ನಾವು ಅದ್ರ ಕಾಂಪೌಂಡ್ ಮೇಲೆ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರಿ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ರು ಕಾಂಕ್ರೀಟ್ ರೋಡ್ ಮಾಡಿದ್ದು ಕಾಂಪೌಂಡ್ ಮಾಡಿದ್ದು ತಮ್ಮ ಮತ್ತೆ ನೀವು ತಾಲೂಕ್ ಪಂಚಾಯತ್ ಇದ್ರಿ ಅದು ಅವಾಗ ಹೊಡೆದ್ ಶೋಣ ಬಣ್ಣ ಶಾಸಕರು ಹೊಡೆದಿನಿ ಅಂತಾರೆ ಇವರ ಬಾಡಿಗೆ ಭಾಷಣಕಾರರು ಇದಕ್ಕೇನು ಆಗಿಲ್ಲ ನಾನು ಬಿಡಲ್ಲ ಅಂತಾರೆ ಯಾರು ಬಿಡೋರು ಯಾರು ಹಿಡ್ಕೊಂಡವರು ಯಾರು ಏನ್ ಹೇಳೋರು ನಮ್ಗೀಗ ಬೇರೆಯವರು ಚಳವಳಿ ಮಾಡಬಾರ್ದು ಅಂತ ನೀವೇ ಚಳವಳಿ ಮಾಡುವ ಪ್ರತಿ ಬುದ್ಧಿವಂತಿಕೆಯನ್ನು ನೀವು ಪ್ರದರ್ಶನ ಮಾಡುವಾಗಲೇ ನಮಗ ಅನುಮಾನ ಇದೆ ಇದು ಹಂಡ್ರೆಡ್ ಪರ್ಸೆಂಟ್ ಆತ್ಮಹತ್ಯೆ ಅಲ್ಲ ಇದು ಕೊಲೆ ಅಂತೇಳಿ ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ಯಾವಾಗತ್ತ ನೀವೇ ಚಳವಳಿ ಮಾಡೋದು ನಿಮ್ಮ ಪಿಯೇ ಮುಂಚೆ ಅವರು ನಿಂತ್ಕೊಳ್ಳೋದು ಈಗ ಇದಕ್ಕಿಂತ ಯಾವ ಸಾಕ್ಷಿ ಬೇಕು ಶೇಖರ್ ಯಾವ ಸಾಕ್ಷಿ ಬೇಕು ನೀವು ಇಲ್ಲಿ ನಿಂತ ಹೇಳಿ ಹೋಗ್ತೀರಿ ಅವ್ರನ್ನ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ತೀನಿ ತನಿಖೆ ಮಾಡ್ತೀನಿ ಅಂತ ಅಲ್ಲಿ ಹೋಗಿ ಅವ್ರನ್ನೇ ಕೂತ್ಕೊಂಡು ಮೀಟಿಂಗ್ ಮಾಡಿ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿ ನಟ ದಯವಿಟ್ಟು ನಮ್ಮ ಸುದ್ದಿಯನ್ನು ಮಾತಾಡಬೇಡಿ ಅಂತ ಹೇಳ್ದಂಗಿದೆ ಯಾವಾಗ ಈ ಸಸ್ಪೆಂಡ್ ಆಯ್ತದೆ ಎಳುವಳಿಯನ್ನ ಈ ಹೋರಾಟ ಸಮಿತಿ ನ ಫಿಕ್ಸ್ ಮಾಡ್ತೋ ಅದು ಮಾಡಿಕೊಳ್ಳೆ ಏಕಾಏಕಿ ಒಂದರ ಹಿಂದೆ ಒಂದು ವರದಿಗಳು ಏನು ನ್ಯಾಯಾಂಗ ತನಿಖೆ ಮಾಡ್ತಾ ಅಲ್ಲ ಜಸ್ಟಿಸ್ ಇಂದ ಮಾಡುತ್ತೀವಿ ಮತ್ತು ಇವ್ರನ್ನ ನಾನು ಅಮಾನತ್ ಮಾಡಿದ್ದೀನಿ ಹೋದವರು ಅವತ್ತೇ ಅಮಾನತ್ ಮಾಡ್ತೀನಿ ಅಂತ ಅವರಿಗೆ ಮೂರು ದಿನ ಹಾಕ್ಬೇಕಾಯ್ತು ಟ್ರಾನ್ಸ್ಫರ್ ಆದ್ಮೇಲೆ ಟ್ರಾನ್ಸ್ಫರ್ ಮಾಡೋದು ಮತ್ತೆ ಕರ್ಕೊಂಡ್ಬರದು ಟ್ರಾನ್ಸ್ಫರ್ ಮಾಡಬಹುದು ಮತ್ತೆ ಕರ್ಕೊಂಡ್ಬರೋದು ಈ ಅಮಾನತಿನಿಂದ ಯಾವ ಪ್ರಯೋಜನ ನಾನು ಕಂಠಾಘೋಷವಾಗಿ ಕೇಳ್ತೇನೆ ಯಾವುದೇ ಕಾರಣದಿಂದ ರಿಟೈರ್ಡ್ ಜಡ್ಜ್ ಈ ತನಿಖೆ ನ್ಯಾಯಾಧಿಕಾರಿ ಸಾಧ್ಯ ಇಲ್ಲ ನೀವು ಹಾಲಿ ನ್ಯಾಯಾಧೀಶರಿಂದ ಮಾಡ್ತೀರಿ ಅವಾಗ ಪೊಲೀಸರು ಮಾತು ಕೇಳ್ತಾರೆ ಕರೆದ್ರೆ ಓಡಿ ಬಂದು ನಿಡ್ತಾರೆ ಮಾಜಿ ನ್ಯಾಯಾಧೀಶರು ಪಾಪ ಅವ್ರ ಬಗ್ಗೆ ನಾನು ಆರೋಪ ಮಾಡಲ್ಲ ಯಾರ ಮಾಡ್ತಾರೆ ಏನು ಅಂತ ಅವರು ಮಾತಿ ಅಂದ್ರೆ ಈಗ ಮಾಜಿ ಕಾಯ್ದೆ ಹಾಗೆ ಅಂದ್ರೆ ಈಗ ಮಾಡ್ತಿದಾರೋ ಹಂಗೆ ಈಗ ನಿಮ್ಗೆ ಎರಡು ಉದಾಹರಣೆ ಇಲ್ಲೇ ಕೊಟ್ಟಿದ್ದೀನಿ ಮಾಜಿ ಮತ್ತು ಮಾಲೀಕಿರುವ ವ್ಯತ್ಯಾಸ ಏನಂದ್ರೆ ಸಿಂಪಲ್ ಇದೆ ಈ ಮಾಜಿ ಕಟ್ಟಡ ಏನ್ ಮಾಡ್ತೀವಿ ನಿಮ್ಮ ಮಾಜಿ ನ್ಯಾಯಾಧೀಶರ ತನಿಖೆ ರಿಟೈರ್ಡ್ ಜಸ್ಟಿಸ್ ಇಂದ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅವರು ನಿಮ್ಮ ಯಾರು ನಾ ಮಾಡಿಸ್ಬಿಟ್ಟಿದ್ದೀನಿ ನಿಮ್ಮ ಆಫೀಸ್ ಕೊಡ್ತೀನಿ ಇರಿ ಅಂತ ಹೇಳಿ ಕಳಿಸಿದ್ರೆ ಇದು ನ್ಯಾಯ ಸಿಗಲ್ಲ ಅಂತ ನಿಮ್ಮ ಮುಖ್ಯಮಂತ್ರಿಗಳ ವಿಧಾನಸಭೆಯಲ್ಲಿ ನಾನು ಮಂತ್ರಿ ಆಗಿದ್ದಾಗ ಹೇಳಿದ ಮಾತನ್ನು ನಿಮ್ ಇದ್ದೀನಿ ನಾನು ಹೇಳಿದ್ದಲ್ಲ ಇದು ರಿಟೈರ್ಮೆಂಟ್ ಇಲ್ಲ ನ್ಯಾಯಾಧಿಕಾರೀ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು ಮುಖ್ಯಮಂತ್ರಿಗಳೇ ನಿಮಗೆ ಅದನ್ನು ನಿರ್ಮಿಸಿದ್ದೇನೆ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು ಅವರಿಗೆ ಒಂದು ಎಚ್ಚರಿಕೆಯ ಬೆಂಬಲವನ್ನ ಜೊತೆ ಕೊಡಬೇಕು ತನಿಖೆಯನ್ನ ಮಾಡಕ್ಕೆ ಇವರು ಬಂದಾಗ ಒಂದು ಪೊಲೀಸ್ ಅಧಿಕಾರಿಗಳ ತಂಡದಿಂದ ಇದ್ರೆ ಹೆಂಗಿನೇ ಅದನ್ನ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಕೊಡಬೇಕು ಮತ್ತು ಈ ತಕ್ಷಣದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಅವರಿಂದ ಯಾರ್ಯಾರಿಗೆ ನೀವು ಫೋನ್ ಮಾಡಿದ್ರಿ ಮತ್ತು ಏನು ಕಾರಣದಿಂದ ಆಯ್ತು ರಾತ್ರಿ ಹನ್ನೊಂದು ಗಂಟೆಗೆ ಮಕ್ಕಳು ಈ ತರ ನಡೆದಿದೆ ಇವತ್ತು ಅಂತ ಹೇಳಿದ ಮೇಲೆ ಬೆಳಿಗ್ಗೆ ನೀವು ಐದೂವರೆ ತನಕ ಸಂದೇಶಕ್ಕೆ ಯಾಕೆ ಹೇಳಿಲ್ಲ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೆ ಅವ್ರದ್ದೊಂದು ಡೆಸ್ ನೋಟ್ ಇಟ್ಟಿತ್ತು ಇಲ್ವೋ ಒಂದು ತಿಳುವಳಿಕೆ ಇರುವ ಹುಡುಗಿ ಹಿಂದಿನ ದಿನ ಆರೋಗ್ಯ ಸಚಿವೆ ಆಗಿ ಆಯ್ಕೆ ಆಗ್ತಾಳೆ ಮಾರ ದಿನ ಸಾವಾಗ್ತದೆ ಅಂತ ಹೇಳಿದ್ರೆ ಅದರ ಹಿಂದೆ ಇನ್ನೊಂದು ಅನುಮಾನ ವ್ಯಕ್ತ ಆಗ್ತದೋ ಇಲ್ಲೋ ಅವಳು ನಾಳೆ ಕಾಯದ್ರೆ ಹಿಂದಿನ ದಿನ ಎತ್ತಕ್ಕಾಗಿ ಎಲೆಕ್ಷನ್ ನಿಂತ ಮುರಾಜಿ ಶಾಲೆಯ ಎಲೆಕ್ಷನ್ ನಲ್ಲಿ ಆರೋಗ್ಯ ಸಚಿವೆ ಆಗ್ತಾಳೆ ಮರಣ ದಿನಕ್ಕೆ ಅವಳು ಸಾವಾಗ್ತದೆ ಅಂತ ಹೇಳಂದ್ರೆ ಹಿಂದಿನ ದಿನ ಎಲೆಕ್ಷನ್ ಮಾಡಿ ಆರೋಗ್ಯ ಸಚಿವೆ ಆಹಾರ ಮಂತ್ರಿ ಹಿಂದಿನ ದಿನ ಆಹಾರ ಮಂತ್ರಿ ಮರಣ ದಿನಕ್ಕೆ ಸಾವ ಆಗ್ತದೆ ಅಂತ ಹೇಳಿದ್ರೆ ಯಾವುದೇ ಮಕ್ಕಳು ಯಾವ ನಾ ಆತ್ಮಹತ್ಯೆ ಮಾಡ್ಕೊಬೇಕು ಹೇಳಿ ತಲೆ ಅವ್ರಿಗೆ ತಂದ್ರೆ ಅದು ಇನ್ಸ್ಟೆಂಟ್ ಅಂತೂ ಆಗಿರಲ್ಲ ಯಾವುದೋ ಒಂದು ಘಟನೆಗಳು ತಲೆಯಲ್ಲಿ ಕೊರದು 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 ಅದು ಆಟೋಮೆಟಿಕ್ ಆಗಿ ಅವರು ಜಿಮ್ ಆಗಿಬಿಟ್ಟಿರ್ತಾರೆ ಅವರು ಜನರ ಜೊತೆ ಮಾತಾಡೋದು ಹೋಗೋದು ಎಲ್ಲವೂ ಕಡಿಮೆ ಮಾಡಿರ್ತಾರೆ ಪ್ಲಾನ್ ಮಾಡ್ತಾ ಇರ್ತಾರೆ ಏನ್ ಮಾಡಬೇಕು ಅಂತೇಳಿ ಈವರೆಗಿನ ಸಾವಾಗಿರೋ ಆತ್ಮಹತ್ಯೆಗಳನ್ನು ನೋಡಿದಾಗ ನೀವು ಅವ್ರ ಮನೆಗಳಲ್ಲಿ ಹೋಗಿ ಕೇಳಿ ನಾವೇ ನಾನು ಅಂತ ಯೋಚನೆ ಮಾಡಿದ್ರೆ ನಂಗೆ ಯಾವುದು ಬೇಡಪ್ಪ ನನ್ಗೆ ಅಂತ ಕೇಳ್ತಾ ಹೇಳಿ ಹೋಗಿ ನೋಡಿ ಇವಳು ಎಲೆಕ್ಷನ್ ಇಲ್ಲಿ ನಿಲ್ತಿರ್ಲಿಲ್ಲ ಆಹಾರ ಮಂತ್ರಿ ಆಗ್ತಿರ್ಲಿಲ್ಲ ನನಗೆ ಎಲೆಕ್ಷನ್ ಬೇಡ ಅಂತ ರೂಮಲ್ಲಿ ಕೂತ್ಕೊಂಡು ಇರ್ತಿರ್ಲು ಸುಂದರವಾಗಿ ಬರೆಯೋಕ್ ಬರುವಂತ ಹುಡುಗಿ ಅಪ್ಪನಿಗೆ ಒಂದು ಪತ್ರ ಅಪ್ಪ ಮಗಳು ಹೆಂಗೆ ಅಂದ್ರೆ ಅಪ್ಪ ಕೂಟ ಕಂಟ್ರಂಟ್ ಹೋಗ್ತಾ ಇದ್ರೆ ಒಂದು ಕೂಲಿಂಗ್ ಕ್ಲಾಸ್ ಕಂಟಿಟ್ ಅಪ್ಪ ರಿಟರ್ನ್ ಕೂತಿರೋಳೆ ಯಾವಾಗಲೂ ನಾನು ಯಾವಾಗಲೂ ಈ ಕೈ ಅಂತ ಹೋದು ಇವ್ರು ಅಪ್ಪ ಮಗಳು ಆತರ ಓಡಾಡೋದು ಅಪ್ಪನಿಗೆ ಒಂದು ಪತ್ರ ಇಲ್ಲ ಸಾಧ್ಯ ಯಾರಿಗೋ ಯಾವತ್ತೋ ಒಂದ್ ಇದ್ರಲ್ಲಿ ನೋಟ್ಬುಕ್ ಅಲ್ಲಿ ನಿಟ್ಟಿಯೋ ಅಂತ ಬಂದ್ರೆ ನಮ್ಮ ಶಾಸಕರಿಗೆ ಅದು ಡೆಟ್ ನೋಟ್ ಆಗಿ ಕಾಣ್ತದೆ ಕೋರ್ಟಿನ ವಾದ ಅಲ್ಲ ವಕೀಲರ ಇದು ಇದು ಜನರಿಗೆ ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ ಇದು ನ್ಯಾಯ ಕೊಡಬೇಕಾಗಿರುವಂತ ಹೋರಾಟ ಈ ಅನಿಷ್ಟ ಪದ್ಧತಿಯನ್ನ ಕೈಬಿಡಿ ನೀವೇ ಮಾಡ್ಕೊಂಡು ಯಾರು ಇಲ್ಲಿ ನ್ಯಾಯ ಕೊಡಬೇಕಾಗಿತ್ತು ಅವರು ಬಂದ್ ಪ್ರತಿಭಟನೆಯಲ್ಲಿ ಭಾಷಣ ಮಾಡೋದು ಅಲ್ವ ಮೀಟಿಂಗ್ ಮಾಡಿ ತೀರ್ಮಾನ ಮಾಡ್ತೀನಿ ಅನ್ನೋದು ಈ ನಾಟಿನ ಕಂಪನಿಯನ್ನ ಬಂದ್ ಮಾಡಿ ಇವರಿಗೆ ಅಮೂಲ್ಯ ಮತ್ತು ಶಮಿತ ಇಬ್ಬರಿಗೂ ನ್ಯಾಯ ಸಿಗಲಿ ಇದ್ರ ಜೊತೆ ದುಪ್ಪಗೂ ಸಿಗಲಿ ಅನ್ನುವಂತ ಒತ್ತಾಯವನ್ನು ನಾನು ಮಾಡ್ತೇನೆ ಇದ್ರ ಜೊತೆ ದುಪ್ಪಗೋ ಸಿಗಲಿ ಈ ಶಮಿತಾ ಶೆಕ್ಟ್ರನೀಕೆ ಸ್ಟ್ರಾಂಗ್ ಆದರೆ ತನ್ನ ಶಕ್ತಾನೆ ಅಮೂಲ್ಯ ಎಂದು ಘಟನೆ ಏನು ಅಂತ ಹೇಳುವಂತದ್ದು ಅದೇ ಅವರಿಂದ ಬರ್ತದೆ ಹಾಗಾಗಿ ತನಿಖೆ ಮಾಡಿ ಅಂತ ಹೇಳುವಂತದ್ದು ನನ್ನ ಒತ್ತಡ ಮತ್ತು ಒತ್ತಾಯ ಇದೆ ಯಾರು ಏಕಾಂಗಿಗಳಲ್ಲ ನಿಮ್ಮೊಟ್ಟಿಗೆ ಇಷ್ಟೊಂದು ಸಂಘ ಸಂಸ್ಥೆಗಳು ಬಂದು ನಿಮ್ಮ ಚಳುವಳಿ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಬಂದಿರುವ ಸಂಘ ಸಂಸ್ಥೆಗಳಿಗೆ ಒಂದು ಧನ್ಯವಾದವನ್ನು ಅರ್ಥ ಯಾಕಂದ್ರೆ ಒಂದು ನ್ಯಾಯಪೊರಿಸ್ ಬಂದಿದ್ದೀನಿ ಅಂತ ಈಗ ಶಾಸಕರು ನೀವು ಮಾಡಿರುವ ಆದೇಶಗಳಲ್ಲಿ ಚಳುವಳಿ ಅಂತ ಆದ ಕೂಡಲೇ ಎಂ ವಿ ಪಿ ಚಳುವಳಿ ಅಂತ ಆದ ಕೂಡಲೇ ಇದಕ್ಕೆ ಬೇಡ ಆಗಲೇ ಸದ್ಯಕ್ಕೊಂದು ಪ್ರತಿ ಸಸ್ಪೆಂಡ್ ಮಾಡಿರ್ತೀನಿ ಬೇಜಾರ್ ಮಾಡ್ಕೊಬೇಡ ಅಂತ ಅಂತ ಹೇಳಿ ಒಂದು ಸಸ್ಪೆನ್ಷನ್ ಅಲ್ಲಿ ಇತ್ತು ಹೆಂಗೋ ಅರ್ಥ ಬರ್ತಾ ಇರ್ತದೆ ಅವರೇನು ಇಲ್ಲಿ ಇರಲೇ ಇಲ್ಲ ಶೇಖರ ಹೆಂಗಿದೆ ಅಂದ್ರೆ ಒಂದು ಹೆಣ್ಮಗಳು ಸಾವಾಯ್ತು ಅದಾದ ಕೂಡಲೇ ಮೊದಲನೇ ಕೆಲಸ ಏನು ಮಾಡಬೇಕಾಗಿತ್ತು ಅಂದ್ರೆ ಆಹಾರಕ್ಕೆ ಒಂದು ಸುಣ್ಣ ಬಣ್ಣ ಹೊಡೆದು ಅಲ್ಲಿಗೊಂದು ನಂಬಿಕೆಗೆ ತಕ್ಕಂತೆ ಒಂದು ಕಣ್ಣು ಕಲ್ಪೂಜೆ ಗಿಜ ಮಾಡಿಸಿ ಮಕ್ಕಳ ಮಾನಸಿಕ ಸ್ಥಿತಿಯನ್ನು ಗಟ್ಟಿ ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡಬೇಕು ಮಾಡಿದ ಕೂಡಲೇ ಅದರ ಜೊತೆ ಜೊತೆಯಲ್ಲಿ ಲೇಡಿ ವಾರ್ಡರ್ ನೇಮಕ ಆಗ ಇರಲಿಲ್ಲ ಲೇಡಿ ವಾರ್ಡರ್ ನೇಮಕ ಆಗಲಿಲ್ಲ ನಿಮಗೆ ಲೇಡಿ ವಾರ್ಡರ್ ನೇಮಕ ಮಾಡಲಿಕ್ಕೆ ಹಾಸ್ಟೆಲ್ಗೆ ಸಾಧ್ಯ ಆಗಿಲ್ಲ ಬೇರೆ ಯಾವುದಾದ್ರೂ ಖಾಲಿ ಇದೆಯಾ ಪಿಡಬ್ಲ್ಯೂ ಡಿ ನಲ್ಲಿ ಒಬ್ಬ ಇನ್ನ ವಾರ್ಡನ್ ಮಾತ್ರ ಖಾಲಿ ಯಾಕೆ ಅದ್ಯಾರನ್ನೋ ವಾರ್ಡನ್ ಅನ್ನ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ ಕೊಟ್ಟರೆ ನಾವು ಇಂಚಾರ್ಜ್ ನೀವು ನೀವು ಮಾಡಬೇಕಾಗಿದ್ದು ಪ್ರಿನ್ಸಿಪಾಲ್ ಅನ್ನ ಅರೆಸ್ಟ್ ಪ್ರಿನ್ಸಿಪಾಲ್ ಅಲ್ಲೇ ಇರಬೇಕು ಈ ಹತ್ತಿರಲ್ಲಿನ ಕಾನೂನು ಹೇಳುತ್ತೆ ಕ್ವಾರ್ಟರ್ಸ್ ಕೊಟ್ಟಿದೆ ಅಲ್ಲಿ ಇರಬೇಕು ಅಂತ ನಾನು ಎರಡು ಮೂರು ರಾಜ್ಯ ಶಾಲೆ ಮಾಡಿಸಿದ್ದೀನಲ್ಲ ನೀವು ಬೇರೆ ಹಾಕಿ ಅಂತ ಇರಲ್ಲ ಒಂದು ಅದು ಕಾನೂನು ಅದನ್ನೇ ಹೇಳುತ್ತೆ ಯಾಕೆ ನೀವು ವಾರ್ಡನ್ ಪರಂಪನೆ ಹಾಕಿಲ್ಲ ಯಾವ ಉದ್ದೇಶಕ್ಕಾಗಿ ಕಾಲ ಬಿಟ್ಟಿದ್ರಿ ಹೇಳ್ಬೇಕಲ್ಲ ನೀವು ಇದನ್ನೆಲ್ಲ ಹೇಳೋ ಬದಲು ನಾನೇ ಪ್ರತಿಭಟನೆ ಮಾಡ್ಲಿಕ್ಕೆ ಈ ಕೈನಲ್ಲಿ ಕೋಳಿ ಕಾರ್ಯಕರ್ತ ಪಾಪ ಅವರೆಲ್ಲ ಸುಮಾರು ಸಂಘಟನೆ ಅವರು ನಾವು ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಬಂದ್ರೆ ಅದರಲ್ಲ ಬಂದ ನಿಂತ್ಕೊಂಡು ನಾನು ಒಂದು ಭಾಷಣ ಮಾಡ್ತೀನಿ ಅಂತ ಹೇಳಿ ಭಾಷಣ ಬಿಟ್ಟು ಹೋದ್ರು ಆ ಸಂಘಟನೆ ಕಡೆಗೆ ಮಾಡ್ತಾ ಇದ್ದಾರೆ ಡಿಸಿಷನ್ ಅನ್ನ ತಹಸೀಲ್ದಾರ್ ಇಟ್ಕೊಂಡು ಅಂತ ಹೇಳಲ್ಲ ನಾನು ಮೇಲ್ಮಟ್ಟದ ಅಧಿಕಾರಿಗಳನ್ನ ಕರೆದು ಕ್ವಾರ್ಟರ್ ಡಿಸಿಷನ್ ಕೊಟ್ಟು ಹೋಗೋದು ಬರಬೇಕು ಅದು ಬಿಟ್ಟು ನಾನೇ ಪ್ರತಿಭಟನೆ ಕಾರಪ್ಪ ಇದು ಯಾವತ್ತೂ ನಾಟಕ ಇದು ಈ ನಾಟಕಗಳನ್ನ ನೋಡೋ ಪರಿಸ್ಥಿತಿ ಬಂದಿದೆ ಅತ್ಯಂತ ವಿಷಾದದಿಂದ ಹೇಳ್ತೇನೆ ಶನಿತಾ ಶಕ್ತರ ಹೋರಾಟಕ್ಕೆ ನೀವು ಮಾಡ್ತಾ ಇರೋ ಹೋರಾಟ ಏನಿದೆ ಇದರಲ್ಲಿ ಅವರಿಗೂ ನ್ಯಾಯ ಸಿಗುತ್ತೆ ನೂರಕ್ಕೂ ಸಿಗುತ್ತೆ ಯಾಕಂದ್ರೆ ಇದೆರಡು ಎರಡು ಒಂದೇ ರೂಪದ ಸಾವುಗಳು ಇವೆರಡು ಕೊಲೆ ಸಾವು ಅಂದೆ ನಾನು ಆತ್ಮಹತ್ಯೆ ಕೊಲೆ ಇವೆರಡು ಒಂದೇ ರೀತಿಯ ಕೊಲೆ ಹೇಳಿ ಹೇಳ್ತಾರೆ ಇದ್ದಾರೆ ಎರಡು ಒಂದೇ ರೀತಿಯ ಕೊಲೆ ಇದು ಟ್ರೇಟ್ ಅಂದ್ರೆ ಕಳ್ಳ ಯಾರು ಕಡೆ ಇರ್ತಾನಲ್ಲ ಅವನಿಗೆ ಅಕ್ಕ ನಾವು ಬಿಟ್ಕೊಳ್ಳೆ ಎಲ್ಲೇ ಅಂತ ಎಲ್ಲ ಹೇಳ್ತಾನೆ ಕೊಲೆ ಹಂಗೆ ಇದು ಕೇಟ್ ಟೈಟ್ ಆದ್ರೆ ಅದು ಬರ್ತಾರೆ ಬರುತ್ತೆ ಅವಾಗ ಅಮೂಲ್ಯರ ಆತ್ಮಕ್ಕೂ ಶಾಂತಿ ಸಿಗುತ್ತೆ ನಾನು ಪೊಲೀಸ್ಗೆ ಒತ್ತಾಯ ಮಾಡ್ತೇನೆ ಎಲ್ಲರ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ಮಕ್ಕಳಿದ್ದಾರೆ ನಿಮ್ಮನೆಯಲ್ಲೂ ಮಕ್ಕಳಿದ್ದಾರೆ ನಿಮ್ಮನೆ ಮಗು ಅಂತ ಕೇಳ್ತೇವೆ ನೀವು ಎಲ್ಲೇ ಹೋದ್ರು ಸಮೀಪಕರು ಎಲ್ಲೇ ಹೋದ್ರು ಸರ್ಕಾರ ನೀವು ಎಲ್ಲೇ ಹೋದ್ರು ಇವ ಎಷ್ಟಿನೇ ಆಗಿರ್ತೀರಿ ಎಷ್ಟಿನೇ ಆಗಿರ್ತೀರಿ ಒಂದು ನ್ಯಾಯ ಕೊಟ್ಟು ಹೋಗಿ ಎರಡು ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಕೊಟ್ಟು ಹೋಗಿ ನೀವು ಆ ತನಿಖೆಯನ್ನ ಸ್ಟ್ರಾಂಗ್ ಮಾಡಿ ನೀವು ಅಂದ್ರೆ ನಿಮ್ಮನ್ನು ಯಾಕೋ ಹೀಗೆಲ್ಲ ಮಾರ್ಗ ಅಂತ ಅಂದ್ರೆ ಏನ್ ಮಾಡ್ತಾರೆ ಟ್ರಾನ್ಸ್ಫೋರ್ ಮಾಡ್ತಾರಿಗೆ ನಿಮ್ಮ ಆತ್ಮಕ್ಕೆ ತೃಪ್ತಿ ನಿಮಗೆ ನಿಮಗೆ ನಿಮ್ಮ ಮನೆಯಲ್ಲಿ ನಮಗೆ ನೋಡಿದಾಗ ನಾನೊಂದು ಮಂಡಿಗೆ ನ್ಯಾಯ ಕೊಟ್ಟು ಬಂದಿದ್ದೇನೆ ಅನ್ನುವಂಥ ತೃಪ್ತಿ ನಿಮಗೆ ಆಗಿದೆ ಇವರು ಯಾರು ರಾಜಕಾರಣಿಗಳು ಹೇಳಬೇಕಾಗಿ ನೀವು ತಲೆ ಕೆಟ್ಟೋಗಿ ನ್ಯಾಯ ಕೊಡ್ತೀವಿ ನಿಮ್ಮ ಮೇಲೆ ನಮಗೆ ಭರವಸೆ ಇದೆ ನೀವು ಇವರ ಕೈಗೊಂಬೆಗಳಾಗಿ ಕೆಲಸ ಮಾಡಬೇಡಿ ಅನ್ನುವಂತ ಒತ್ತಾಯವನ್ನು ನಾನು ಮಾಡ್ತಾ ಸರ್ಕಾರ ಮಂಜು ಇವೆಲ್ಲ ಎರಡು ದಿನ ಕೆಲಸ ನಾನು ಸರ್ಕಾರ ನಡೆಸಿ ನೋಡಿದ್ದೇನೆ ಎಮ್ ಎಲ್ ಎ ಆಗಿ ನೋಡಿದ್ದೇನೆ ಈ ನೀವೆಲ್ಲ ನೋಡಿದ್ದೇನೆ ನೋಡಿ ಇನ್ಶೂರೆನ್ಸ್ ನಲ್ಲಿ ನಾಲ್ಕು ಲಕ್ಷ ಬಂದಿದೆ ಇನ್ಶೂರೆನ್ಸ್ ನಲ್ಲಿ ನಾಲ್ಕು ಲಕ್ಷ ಇನ್ಶೂರೆನ್ಸ್ ಕಂಪ್ನಿ ಅಂತ ಸರ್ಕಾರ ಜವಾಬ್ದಾರಿ ಏನು ನೀವು ಶಾಸಕರಾಗಿ ಎಷ್ಟೆಷ್ಟು ಉಂಟು ನೀವು ಸರ್ಕಾರದಿಂದ ಕೊಡ್ಸಿದ್ರಿ ಇನ್ಶೂರೆನ್ಸ್ ನಿಮ್ದಲ್ಲ ನೀವು ಸರ್ಕಾರದ ಈ ಇನ್ಶೂರೆನ್ಸ್ ಕೊಡಬೇಕು ಶಕ್ ಎರಡು ಹೆಣ್ಣು ಮಕ್ಕಳ ಸಾವಿನ ಪ್ರಶ್ನೆ ಅಲ್ಲ ವಿದ್ಯಾಭ್ಯಾಸಕ್ಕೆ ಎಸ್ ಎಲ್ ಸಿ ಮಕ್ಕಳ ಭವಿಷ್ಯ ಅಲ್ಲಿ ಇದೆ ಅವ್ರನ್ನೆಲ್ಲ ಇಷ್ಟೊತ್ತಿನ ಒಳಗಡೆ ನಿಮ್ಮ ಜವಾಬ್ದಾರಿಯನ್ನ ನೀವು ಗಂಟೆ ಕೆಲಸ ಮಾಡಬೇಕಾಗಿರುವಂತ ಜವಾಬ್ದಾರಿ ಇತ್ತು ನೀವು ಅದನ್ನ ಮಾಡಿಲ್ಲ ಅಂತ ಹೇಳುವಂತದ್ದು ಹೇಳ್ತಾ ನಿಮ್ಮ ಬೇಜವಾಬ್ದಾರಿತನಕ್ಕೆ ತನಕ್ಕೆ ನಾನೊಂದು ಅಧಿಕಾರವನ್ನು ಹೇಳ್ತಾ ಇವರಿಗೆ ನ್ಯಾಯ ಕೊಡುವವರೆಗೆ ಈ ಹೋರಾಟ ನಡೆಸಿದ್ರೆ ನೀವು ಯಾವುದೇ ಸಂದರ್ಭದ ಹೋರಾಟದಲ್ಲಿ ನಾವೆಲ್ಲರೂ ನಿಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಬರೋದಿದ್ದೇವೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಎಷ್ಟೇ ಪರಿಹಾರ ಕೊಟ್ಟರು ಅದು ಕಡಿಮೆನೆ ಆದರೆ ಆಶಾ ಹೇಳಿದ್ರು ಇವ್ರು ಹೇಳಿದ್ರು ನಮಗೆ ಮಕ್ಕಳು ಅಂತ್ಯ ಸಂಸ್ಕಾರ ಮಾಡಬೇಕು ಮಕ್ಕಳ ಅಂತ್ಯ ಸಂಸ್ಕಾರ ನಾವು ಮಾಡುವ ಕಾಲ ಬರ್ತಲ್ಲ ಅನ್ನುವಂಥ ನೋವಿದೆ ಅಂತ ಹೇಳಿ ಹೆಚ್ಚಲ್ಲ ನೀವು ಅದನ್ನು ಕೊಡಿಸಿಕೊಳ್ಬೇಕು ಅನ್ನುವಂತ ಒತ್ತಾಯವನ್ನು ಈ ಚಳವಳಿ ಮಾಡುವಂತಹ ಅವಶ್ಯಕತೆಯನ್ನ ನಿರ್ಮಾಣ ಮಾಡಿದಂತ ಎಲ್ಲ ವ್ಯವಸ್ಥೆಗೆ ಆ ವ್ಯವಸ್ಥೆಯ ಕಾರಣಕರ್ತರಿಗೆ ನಾನು ಸರ್ಕಾರವನ್ನು ಕೂಕ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಅಂತ ಹೇಳ್ತಾ